Hello family, welcome back to our YouTube channel. ಇವತ್ತು ನಾವೊಂದು ಸ್ಪೆಷಲ್ ರೆಸಿಪಿ ಮಾಡ್ತಿದ್ದೀವಿ. ಅದರ ನೇಮೇ ಗಿಣ್ಣು. ನನಗೆ ಸ್ವೀಟಲ್ಲಿ ತುಂಬ ಫೇವ್ರೆಟ್ ಐಟಮ್ ಅಂದರೆ ಗಿಣ್ಣು. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ, ಫುಲ್ ವಿಡಿಯೋ ನೋಡಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಫಸ್ಟು ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಒಂದು ಪಾತ್ರೆಗೆ ಕಡಲೆ ಬೀಜನ ಹಾಕ್ಕೊಂಡು ಹುರ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಕಡಲೆ ಬೀಜನ ಸಿಪ್ಪೆ ತಗೊಬೇಕು. ಮತ್ತು ಒಂದು ಪಾತ್ರೆಗೆ ಬೆಲ್ಲ ತಗೊಂಡು ಅದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಒಂದು ಕಪ್ ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದಿಟ್ಕೊಬೇಕು. ಬೆಲ್ಲ ಚೆನ್ನಾಗಿ ಕುದಿಬೇಕು. ಕುದ್ದಾದ್ಮೇಲೆ ಅದ್ರ ಪಾಕನ ಹಾಲೊಳಗಡೆ ಮಿಕ್ಸ್ ಮಾಡ್ಕೊಬೇಕು. ನಾವಿಲ್ಲಿ ಸೋಸ್ತಾ ಇದ್ದೀವಿ, ಏಕೆಂದರೆ ಬೆಲ್ಲದಲ್ಲಿ ತುಂಬ ಡಸ್ಟ್ ಇರುತ್ತೆ, ಕಲ್ಲಿರುತ್ತೆ. ಸೊ ಸೋಸ್ಕೊಂಡು ಹಾಕ್ಕೊಬೇಕು. ಸಿಪ್ಪೆ ಬಿಡಿಸಿರೋ ಕಡಲೆ ಬೀಜನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಮತ್ತು ಹುರ್ಗಡ್ಲೆನೂ ಮಿ ರುಬ್ಕೊಬೇಕು. ಚೆನ್ನಾಗಿ ಹಾಲನ್ನ ಕುದಿಸ್ಬೇಕು. ಚೆನ್ನಾಗಿ ಕುದೀತಿರೋ ಹಾಲಿಗೆ ಒಂದೊಂದು ಐಟಮ್ನ ಮಿಕ್ಸ್ ಮಾಡ್ಕೊಂಡು ಹೋಗಬೇಕು.
ತೊಳೆದಿರೋ ಅವಲಕ್ಕಿ ಹಾಕ್ಕೊತಾ ಇದ್ದೀವಿ. ಪುಡಿ ಮಾಡಿರೋ ಕಡಲೆ ಬೀಜ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಮತ್ತು ಪುಡಿ ಮಾಡಿರೋ ಹುರ್ಗಡ್ಲೆ ಹಾಕ್ಕೊತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಅದು ಗಟ್ಟಿ ಗಟ್ಟಿ ಥರ ಆಗಬಾರ್ದು. ಕಡಲೆಪುರಿ ಹಾಕ್ಕೊತಾ ಇದ್ದೀವಿ.
ಚೆನ್ನಾಗಿ ಬೇಯಿಸಿ ಕುದಿ ಬರಬೇಕಾದ್ರೆ ಅದಕ್ಕೆ ಕಾಯಿ ತುರಿ ಹಾಕ್ಕೊತಾ ಇದ್ದೀವಿ. ಸಿಂಪಲಾಗಿ ಕ್ವಿಕ್ಕಾಗಿ ಗಿಣ್ಣು ರೆಡಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಿಸಿ ಗಿಣ್ಣಿಗಿಂತ ತಂಗಳು ಗಿಣ್ಣು ತುಂಬ ಟೇಸ್ಟಾಗಿರುತ್ತೆ, ಟ್ರೈ ಮಾಡಿ.